ಮಾಡಂಗಿಲ್ಲವ. ಫಸ್ಟಿಗೆ ಬರೋ ಟೈಮ್ ಒಳಗ ಕಸ ಹುಡುಗಿಸ್ತಾನ, ಗಟ್ರ ಸಾಫ್ ಮಾಡ್ತಾನ, ಎಲ್ಲ ಮಾಡ್ತಾನ. ಆ ಮುಂದೆ ಹೋಗ್ತಾ ಹೋಗ್ತಾ ಹೆಂಗ ಆಗ್ತಾವ ಅವನಿಗೆ ಅಂದ್ರ ಅದು ಸುಧಾ ಅವ ತಪ್ಪು ಸಿರಿದೊಳಗೆ ಸಿಕ್ ಬೀಳ್ತಾನ. ಅದರಿಂದ ನಾ ಏನ್ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಊರಾಗ 10 ಜನ ರೈತರು ನಾವು ಎಲ್ಲಾ ರೀತಿಯೊಳಗೆ ಟೈಲ್ ಹಾಕೊಂಡು ಒಬ್ರಿಗೆ ಅನ್ಯಾಯ ಆಗ್ತಾ ಇದಾವ ಅಂದ್ರ ಒಬ್ಬ ಪಂಚಾಯತಿ ಮನೆ ಕೊಡ್ಲಿಕ್ಕೆ ಅಂದ್ರೆ ಯಾಕೆ ಕೊಡ್ತಾ ಇಲ್ಲಪ್ಪ ಕೇಳ್ಬೇಕು. ಕೇಳ್ಬೇಕು, ನಮ್ಮ ಅಧಿಕಾರ ಐತಿ ಇದು. ಒಂದ ಯಾರೇ ಟ್ರ್ಯಾಕ್ಟರ್ ಹೊಲ್ದಾಗಿ ಟ್ರ್ಯಾಕ್ಟರ್ ಜಗಳ ಟ್ರ್ಯಾಕ್ಟರ್ ಹೋಗ್ತಾ ಇದ್ದೀನಿ, ಅಲ್ಲಿ ಪಂಚಾಯತಿ ಗರಸ್ ಹಾಕಪ್ಪ ಅನ್ಬೇಕು, ನಮ್ ಕಬ್ಬು ಹೋಗ್ತಾ ಇಲ್ಲ ಅಂದ್ಬಿಟ್ಟು ಹೇಳ್ಬೇಕಿಲ್ಲ. ಯಾರು ಹೇಳಂಗಿಲ್ಲ ಅದ್ರ ಬಗ್ಗೆ. ನೀವೇ ಗರಸ್ ಹೋಗ್ತೀರಿ, ನೀವೇ ಹೊಲ್ದವ್ರು, ಮೊದಲೇ ಇಲ್ಲಿ ರೇಟ್ ಇಲ್ಲ ನಮ್ಗ, ನೀವೇ ಹಾದಿ ಮಾಡ್ತೀರಿ. 5 ಹೊಲದವ್ರು ಕೂಡ 20,000 40,000 ಖರ್ಚು ಮಾಡ್ತೀರಿ. ಆ ನೀವು 40,000 ಖರ್ಚು ಮಾಡಿದ್ ಇವತ್ತ ಆ ಪಂಚಾಯತಿ ಪೀಡು ಎಲ್ಲಾರು ಸೇರಿ ಅದು 40,000 ರೂಪಾಯಿ ಅವ್ರು ರಿಕವರಿ ಮಾಡ್ತಾ ಇದ್ದಾರೆ. ಅವ್ರು ರಿಕವರಿ ಮಾಡ್ತಾ ಆ ಹತ್ರ ಫೋಟೋ ಹೊಡಿತಾರ, ಅವ್ರು ಫೋಟೋ ಹೊಡಿತಾರ ಅಲ್ಲಿ ಹೋಗಿ, ಸಾಹೇಬ್ರ ಇದು ನಾ ಮಾಡಿದ ರಸ್ತೆ ಅಂತ ನಿಮ್ಗೆ ಗೊತ್ತೇ ಇರಂಗಿಲ್ಲ ಅದು. ಅಲ್ಲಿ ಇಟ್ಟು ಟ್ರಿಪ್ ಗರಸು ಐತ್, ಇಲ್ಲಿ ಹಿಂಗೈತ್, ಇಲ್ಲಿ ಡಾಂಬ್ರಿ ಐತ್ ಅಂತಾರ. ಇಲ್ಲಿ ನಿಮ್ ಕಬ್ಬಿನಿಂದೆ ರೈತರನಿಂದೆ ಇದೆಯಲ್ಲ, ಅದು ಯಾವ ರೀತಿ ತಿಳುವಳಿಕೆ ಇರಂಗಿಲ್ಲ. ಅವ್ರು ಹೇಳ್ತಾರ ನಾ ಮಾಡಿ ನಕ್ಕಿ. ಆಮೇಲೆ ನಾವೊಂದು 10 ಪಂಚಾಯತಿಗೆ ಏನ್ ಕೇಳಿದ್ವಿ, ಅಡಿಟ್ ಕೇಳಿದ್ವಿ. ಅಡಿಟ್ ನಿಮ್ ಗಮನಕ್ಕೆ ಇರಲಿಲ್ಲ. ಅಡಿಟ್ ಸಾಹೇಬ್ರ ನೀವು ನಮ್ಗೆ ಏನು ಕೊಡ್ಬ್ಯಾಡ್ರಿ, ಪಂಚಾಯತಿ ದಾಖಲೆ ನೀವು ಪಂಚಾಯತಿ ಒಳಗ ವರ್ಷ ಅಡಿಟ್ ಮಾಡ್ತಿರ್ಲ, ಆಡಿಟ್ ಕಾಪಿ ಕೊಡ್ರಿ ಅಂದಿರಿ. ಆ ಆಡಿಟ್ ಕಾಪಿ ಒಳಗೆ ಏನ್ ಇರ್ತಾವಪ್ಪ ಅಂದ್ರ ಒಂದು ಕುರ್ಚಿ ತಂದಿರ್ತಾನ 500 ರೂಪಾಯಿ, ಒಂದು ಚಾ ಹಚ್ತಾನ ಆಡಿಟ್ ಕಾಪಿ ಒಳಗ ಅವ 50 ರೂಪಾಯಿ ಹಚ್ತಾನ. ಚಾ ಎಷ್ಟಕ್ಕೆ ಸಿಗ್ತಾ? 5 ರೂಪಾಯಿ. ವಿಷಯ ಹೇಳ್ತಾ ಕೇಳ್ರಿ, ನಿಮ್ಗೆ 5 ರೂಪಾಯಿ ಚಾ ಸಿಗ್ತಾ. ಎಷ್ಟು ಫ್ರಾಡ್ ಮಾಡುದು ಐತಿಲ್ರಿ? ಎಲ್ಲಿ ಯಾರ ದುಡ್ಡಿದು? ಯಾರ ದುಡ್ಡು ಐತಿ? ನಮ್ಮಂತ್ರ ಬಡವರು ಎಲ್ಲಾರು ಸೇರಿ ನಾವು ಟ್ಯಾಕ್ಸ್ ಕಟ್ಟಿ ದುಡ್ಡು ಇದು ಮಾಡುದು. ಈ ರೀತಿ ಅಲ್ಲ, ಈ ರೀತಿ ಅನ್ಯಾಯ. ಮತ್ತೆ ಕಬ್ಬಿಗೆ ರೇಟ್ ಸಿಗ್ಬೇಕು, ಹೆಂಗ್ ಕಬ್ಬಿಗೆ ರೇಟ್ ಸಿಗ್ಬೇಕು ನಮ್ಗ? ನೀವು ಸರ್ಕಾರ ಖಜಾನೆ ಒಳಗೆ ನಾವು ದುಡ್ಡು ಬಳಸಾಕ್ರಿ ಇಲ್ಲ. ಇಲ್ಲಿ ತಳ ಮಟ್ಟದ ಇದು ಐತ ಟೀಮ್ಗಳು, ಅದು ಏನಾಗೈತಿ ನಮ್ಮ ಇದು ವಿಷಯ ಏನೈತಿ, ಎಲ್ಲಾ ಸರ್ಕಾರ ಖಜಾನೆ ಒಳಗಿನ ದುಡ್ಡು ಇಲ್ಲೇ ಲೂಟಿ ಮಾಡ್ತಾ ಇದೀವಿ.
ಈಗ ನೋಡ್ರಿ, ನನಗ ನಾ ಹೇಳ್ತೀನಿ ಕೇಳ್ರಿ, ನೀವು ಶಾಂತ ರೀತಿಯೊಳಗೆ ಹೋರಾಟ ಮಾಡ್ರಿ. ನಮ್ಗೆ ಎಲ್ಲರಿಗೂ ಜಿಲ್ಲಾಧಿಕಾರಿ, ಎಲ್ಲರಿಗೂ ಇವತ್ತ ಜಿಲ್ಲಾಧಿಕಾರಿ ಆಫೀಸ್ ಒಳಗೆ 4 ಗಂಟೆಗೆ ಮೀಟಿಂಗ್ ಐತಿ. ನೀವು ಯಾರೇ ಬರೋರು ಇದ್ರೆ ಅಷ್ಟು ಜನ ಬರ್ರಿ ರೈತರು. ಜಿಲ್ಲಾಧಿಕಾರಿ ಮೀಟಿಂಗ್ ಮಾಡ್ಕೇಸಿ ಜಿಲ್ಲಾಧಿಕಾರಿ ಏನ್ 3,500 ಕೊಟ್ರೆ ಅಷ್ಟೇ ನಾವು ಹಿಂದೆ ಹೋರಾಟ ತಕೊಳ್ಳೋರು ಇದೀವಿ. ಇಲ್ಲಂದ್ರ ಹಿಂದೆ ಹೋರಾಟ ತಕೊಳ್ಳೋದು ಏನು ಇದು ಇಲ್ಲ. ನೀವೆಲ್ಲಾರು ತಮ್ಮ ತಮ್ಮ ಮನೆ ಒಳಗೆ ಹೋಗ ಮಕ್ಕೊಂಡಂದ್ರೆ ನಾವು ಇಲ್ಲೇ ಮಕ್ಕೊಂಡಿದ್ದೀವಿ ರಾತ್ರಿ.
ಅದರಿಂದ ನಾವೇನ್ ಹೇಳ್ತಾ ಇದೀವಿ, 4ಕ್ಕೆ ಎಲ್ಲಾರು ಜಿಲ್ಲಾಧಿಕಾರಿ ಆಫೀಸಿಗೆ ಬರ್ರಿ. ಜಿಲ್ಲಾಧಿಕಾರಿ ಆಫೀಸ್ ಬಂದ ಜಿಲ್ಲಾಧಿಕಾರಿ ಏನ್ ಗಜೆಟ್ ಕೊಡ್ತಾರ ನೋಡುದು. ನೋಡ್ಲಿಕ್ಕಂದ್ರೆ ಮನೆಗೆ ಯಾರು ಹೋಗಂಗಿಲ್ಲ. ಮನೆಗೆ ಹೋದ್ರೆ ಇದು ಹೋರಾಟ ಅಂತ ಆಗಂಗಿಲ್ಲ. ನಾವು ರೈಲ್ವೆ ಸ್ಟೇಷನ್, ರೈಲ್ವೆ ಐತೆ ಮೇನ್ ಹಳ್ಳಿ, ಅಲ್ಲಿ ಹೋಗಿ ನಾವು ಬಂದ್ ಮಾಡ್ಕೊಂಡು ಅಂತ ಇವತ್ತು.
ಕೂಗು ಇರಬೇಕು, ಕಿಚ್ಚಿರಬೇಕು. ರೈತ ಸಂಘಕ್ಕೆ, ರೈತ ಸಂಘಕ್ಕೆ, ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಜೈ ಜವಾನ್, ಜೈ ಜವಾನ್. ಒಂದೇ ಒಂದೇ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಕರ್ನಾಟಕ ಮಾತಾ ಕೆ. ಒಂದೇ. ಭೂಮಿ ತಾಯಿಗೆ, ಭೂಮಿ ತಾಯಿ ಮಕ್ಕಳಿಗೆ ಒಂದೇ ಒಂದೇ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎದ್ದಕ್ಕಾಗಿ ಹೋರಾಟ? ಎದ್ದಕ್ಕಾಗಿ ಹೋರಾಟ? ಎದ್ದಕ್ಕಾಗಿ ಹೋರಾಟ? ಎದ್ದಕ್ಕಾಗಿ ಹೋರಾಟ? ಯಾಕೆ ದುಡ್ಡು ಬ್ಯಾಡ ನಿಮ್ಗ? 5,000 ರೂಪಾಯಿ ರೇಟ್ ಬ್ಯಾಡ. ಒಬ್ಬರೇ ಮಾತಾಡ್ರಿ ಮರ. 5,000 ರೂಪಾಯಿ ರೇಟ್ ಕೇಳ್ತಾ ಇದ್ರಿ ನೀವು. ಕೇಳಲಾರ್ದೆ ಮಾತಾಡ್ಲಾರ್ದೆ ಯಾರು ಸರ್ಕಾರ ನಿಮ್ ಗಮನಕ್ಕೆ ತರಂಗಿಲ್ಲ. ಅದ್ರ ಸಂಬಂಧ
ಮುತ್ತಿಗೆ ಹಾಕೋದು ಟೈಮ್ ಒಳಗೆ ನಮ್ಗೆ 5,000 ರೂಪಾಯಿ ಬೆಲೆ ಬೇಕಂತ ಹೇಳಿ ಬಂದಿರಿ. ಅದ್ರ ಸಂಬಂಧ ದಯವಿಟ್ಟು ಈ ಕಡೆ ಆ ಕಡೆ ಹೋಟೆಲ್ ಒಳಗೆ ಎಲ್ಲಾರು ಸೇರಿ ನೀವು ವೇದಿಕೆಗೆ ಬರ್ಬೇಕು. ಇಲ್ಲಿ ಮುಂದ ಎಲ್ಲಾರು ದಯವಿಟ್ಟು ತಳಕೊಂಡ್ರಿ, ಯಾಕಂದ್ರೆ ನಾವು ರೈತರ. ಏನು ಎಲ್ಲಾರು ದಯವಿಟ್ಟು ಇಲ್ಲಿ ತಾಡ್ಪತ್ರಿ ಮೇಲೆ ಬಂದ್ಕೊಂಡ್ರಿ, ಹಿಂದೊಂದು ತಾಡ್ಪತ್ರಿ ಐತೆ ಅಲ್ಲಿ ಬಂದ್ಕೊಂಡ್ರಿ. ಎಲ್ಲಾರು ಬಾಜು ನಿಂದ್ರಬ್ಯಾಡ್ರಿ. ಯಾರ್ಯಾರು ಈ ಕಡೆ ಈ ಕಡೆ ಬರ್ರಿ, ಎಲ್ಲಾರು ಬರ್ರಿ. ಇವತ್ತ ನಮ್ಮ ದರೇಕ ರಾಜ್ಯ ಅವರು ಅನೇಕ ಇವತ್ತು ಯಾಕೆ ಹೇಳ್ಬೇಕಪ್ಪ ಅಂದ್ರ ಅನೇಕ ಹೋರಾಟಗಳು ಡಿಲ್ಲಿ ತನಕ ಮೊನ್ನೆ ಡಿಲ್ಲಿಗೆ ಹೋಗಿ ಕೇಸಿ ಪಂಜಾಬ್ ರಾಕೇಶ್ ಟಿಕೇತ್, ಜಗದೀಶ್ ಸಿಂಗ್ ದಲ್ಲೇವಾಲ ಅವ್ರು ಎಲ್ಲಾರು ಸೇರಿ 10,000 ಜನ ಕೂರಿದ ಡಿಲ್ಲಿ ತನಕ ಹೋರಾಟ ಮಾಡಿದ ತಕ್ಷಣ ಅಲ್ಲಿ ಸರ್ಕಾರ ರೈತರ ಆಗ್ಯಾವಲ್ಲ, ನಿಮ್ ಗಾಡಿಗಳ ಮೇಲಾಗ್ಲಿ ಟ್ರ್ಯಾಕ್ಟರ್ ಮೇಲಾಗ್ಲಿ ಆ ಟ್ಯಾಕ್ಸ್ ಸಂಬಂಧ ಯಾರೇ ಹೋರಾಟ ಮಾಡಿದ್ವಿ ಅಂದ್ರೆ ಕರ್ನಾಟಕದಿಂದ ನಾವು 500 ಜನ ಹೋಗಿದ್ವು. ಅಲ್ಲಿಂದ ಇವತ್ತ ಅದಕ್ಕೆ ಮೋದಿ ಮನೆ ಮುಂದೆ ಹೋಗಿ ನಾವು ಕೇಂದ್ರ ಸರ್ಕಾರ ಮನೆ ಮುಂದೆ ಹೋಗಿ ಅನೇಕ ಜನಗಳು
ಮಾಡಂಗಿಲ್ಲವ. ಫಸ್ಟಿಗೆ ಬರೋ ಟೈಮ್ ಒಳಗೆ ಕಸ ಹುಡುಗಿಸ್ತಾನ, ಗಟ್ರ ಸಾಫ್ ಮಾಡ್ತಾನ, ಎಲ್ಲ ಮಾಡ್ತಾನ. ಆ ಮುಂದೆ ಹೋಗ್ತಾ ಹೋಗ್ತಾ ಹೆಂಗ್ ಆಗ್ತಾವ ಅವನಿಗಂದ್ರ ಅದು ಸುಧಾ ಅವ ತಪ್ಪು ಸಿರಿದೊಳಗೆ ಸಿಕ್ ಬೀಳ್ತಾನ. ಅದರಿಂದ ನಾ ಏನ್ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಊರಾಗ 10 ಜನ ರೈತರು ನಾವು ಎಲ್ಲಾ ರೀತಿಯೊಳಗೆ ಟ್ಯಾಲ್ ಹಾಕೊಂಡು ಒಬ್ರಿಗೆ ಅನ್ಯಾಯ ಆಗ್ತಾ ಇದಾವ ಅಂದ್ರ ಒಬ್ಬ ಪಂಚಾಯತಿ ಮನೆ ಕೊಡ್ಲಿಕ್ಕೆ ಅಂದ್ರೆ ಯಾಕೆ ಕೊಡ್ತಾ ಇಲ್ಲಪ್ಪ ಕೇಳ್ಬೇಕು.
ಕೇಳ್ಬೇಕು, ನಮ್ಮ ಅಧಿಕಾರ ಐತಿ ಇದು. ಒಂದ ಯಾರೇ ಟ್ರ್ಯಾಕ್ಟರ್ ಹೊಲ್ದಾಗಿ ಟ್ರ್ಯಾಕ್ಟರ್ ಜಗಳ ಟ್ರ್ಯಾಕ್ಟರ್ ಹೋಗ್ತಾ ಇದೀನಿ, ಅಲ್ಲಿ ಪಂಚಾಯತಿ ಗರ ಸಾಕಪ್ಪ ಅನ್ಬೇಕು, ನಮ್ ಕಬ್ಬು ಹೋಗ್ತಾ ಇಲ್ಲ ಅಂತ ಹೇಳ್ಬೇಕಿಲ್ಲ. ಯಾರು ಹೇಳಂಗಿಲ್ಲ ಅದ್ರ ಬಗ್ಗೆ. ನೀವೇ ಗರಸ್ ಒಯ್ತೀರಿ, ನೀವೇ ಹೊಲ್ದವ್ರು, ಮೊದಲೇ ಇಲ್ಲಿ ರೇಟ್ ಇಲ್ಲ ನಮ್ಗ, ನೀವೇ ಹಾದಿ ಮಾಡ್ತೀರಿ. ಐದು ಹೊಲದವ್ರು ಕೂಡ 20,000, 40,000 ಖರ್ಚು ಮಾಡ್ತೀರಿ. ಆ ನೀವು 40,000 ಖರ್ಚು ಮಾಡಿದ ಇವತ್ತ ಆ ಪಂಚಾಯತಿ ಪೀಡು ಎಲ್ಲಾರು ಸೇರಿ ಅದು 40,000 ರೂಪಾಯಿ ಅವ್ರು ರಿಕವರಿ ಮಾಡ್ತಾ ಇದ್ದಾರೆ. ಅವ್ರು ರಿಕವರಿ ಮಾಡ್ತಾ ಆ ಹತ್ರ ಫೋಟೋ ಹೊಡಿತಾರ, ಅವ್ರು ಫೋಟೋ ಹೊಡಿತಾರ ಅಲ್ಲಿ ಹೋಗಿ, ಸಾಹೇಬ್ರ ಇದು ನಾ ಮಾಡಿದ ರಸ್ತೆ ಅಂತ ನಿಮ್ಗೆ ಗೊತ್ತೇ ಇರಂಗಿಲ್ಲ ಅದು. ಅಲ್ಲಿ ಇಟ್ಟು ಗರಸು ಐತ್, ಇಲ್ಲಿ ಹಿಂಗೈತ್, ಇಲ್ಲಿ ಡಾಂಬ್ರಿ ಐತ್ ಅಂತಾರ. ಇದು ನಿಮ್ ಕಬ್ಬಿನಿಂದೆ, ರೈತರದಿಂದೆ ಇದೆಯಲ್ಲ, ಅದು ಯಾರಿಗೆ ತಿಳುವಳಿಕೆ ಇರಂಗಿಲ್ಲ. ಅವ್ರು ಹೇಳ್ತಾರ ನಾ ಮಾಡಿನ. ಆಮೇಲೆ ನಾವೊಂದು 10 ಪಂಚಾಯತಿಗೆ ಏನ್ ಕೇಳಿದ್ವಿ, ಅಡಿಟ್ ಕೇಳಿದ್ವಿ. ಅಡಿಟ್ ನಿಮ್ ಗಮನಕ್ಕೆ ಇರಲಿಲ್ಲ. ಅಡಿಟ್ ಸಾಹೇಬ್ರೆ ನೀವು ನಮ್ಗೆ ಏನು ಕೊಡ್ಬ್ಯಾಡ್ರಿ, ಪಂಚಾಯತಿ ದಾಖಲೆ ನೀವು ಪಂಚಾಯತಿ ಒಳಗ ವರ್ಷ ಅಡಿಟ್ ಮಾಡ್ತಿಲ್ಲ, ಆಡಿಟ್ ಕಾಪಿ ಕೊಡ್ರಿ ಅಂದಿರಿ. ಆ ಆಡಿಟ್ ಕಾಪಿ ಒಳಗೆ ಏನ್ ಇರ್ತಾವಪ್ಪ ಅಂದ್ರ, ಒಂದು ಕುರ್ಚಿ ತಂದಿರ್ತಾನ 500 ರೂಪಾಯಿ, ಒಂದು ಚಾ ಹಚ್ತಾನ ಆಡಿಟ್ ಕಾಪಿ ಒಳಗ ಅವ 50 ರೂಪಾಯಿ ಹಚ್ತಾನ. ಚಾ ಎಷ್ಟಕ್ಕೆ ಸಿಗ್ತಾ? 5 ರೂಪಾಯಿ. ವಿಷಯ ಹೇಳ್ತಾ ಕೇಳ್ರಿ ನಿಮ್ಗೆ, 5 ರೂಪಾಯಿ ಚಾ ಸಿಗ್ತಾ. ಎಷ್ಟು ಫ್ರಾಡ್ ಮಾಡುದು ಐತಿಲ್ರಿ? ಎಲ್ಲಿ ಯಾರ ದುಡ್ಡಿದು? ಯಾರ ದುಡ್ಡು ಐತಿ ನಮ್ಮ ಹತ್ರ? ಬಡವರು ಎಲ್ಲಾರು ಸೇರಿ ನಾವು ಟ್ಯಾಕ್ಸ್ ಕಟ್ಟಿ ದುಡ್ಡು ಇದು ಮಾಡೋದು. ಈ ರೀತಿ ಅಲ್ಲ, ಈ ರೀತಿ ಅನ್ಯಾಯ. ಮತ್ತೆ ಕಬ್ಬಿಗೆ ರೇಟ್ ಸಿಗ್ಬೇಕು, ಹೆಂಗ್ ಕಬ್ಬಿಗೆ ರೇಟ್ ಸಿಗ್ಬೇಕು ನಮ್ಗ? ನೀವು ಸರ್ಕಾರ ಖಜಾನೆ ಒಳಗೆ ನಾವು ದುಡ್ಡು ಬಳಸಾಕ್ರಿ ಇಲ್ಲ. ಇಲ್ಲಿ ತಳ ಮಟ್ಟದ ಇದು ಐತ ಟೀಮ್ಗಳು. ಅದು ಏನಾಗೈತಿ, ನಮ್ಮ ಇದು ವಿಷಯ ಏನೈತಿ, ಎಲ್ಲಾ ಸರ್ಕಾರ ಖಜಾನೆ ಒಳಗಿನ ದುಡ್ಡು ಇಲ್ಲೇ ಲೂಟಿ ಮಾಡ್ತಾ ಇದೀವಿ.